Agni, forever on fire.
ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮಾತ್ರ ಅಲ್ಲ, ಉಳಿದಂತಹ ಆರೋಪಿಗಳ ಸಂಖ್ಯೆ ಕೂಡ ಬದಲಾಗುವಂತ ಸಾಧ್ಯತೆ ಇದೆ. ನಟ ದರ್ಶನ್ ಪಾಲಿಗೆ ಮುಳುವಾಗಿದೆ ಈ ಸೆಕೆಂಡರಿ ಎವಿಡೆನ್ಸ್'ಗಳು. ಇಡೀ ಪ್ರಕರಣದಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಈಗಾಗಲೇ ಸಂಗ್ರಹಿಸಿದ್ದಾರೆ ತನಿಖಾಧಿಕಾರಿಗಳು. ಹೀಗಿದ್ರೂ ಕೂಡ ಪ್ರತ್ಯಕ್ಷ ಸಾಕ್ಷಿ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಮಾತ್ರ. ಅವರಿಂದ ಕೂಡ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿಕೊಂಡಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿಯನ್ನ ಡೈರೆಕ್ಟ್ ಎವಿಡೆನ್ಸ್ ಅಂತ ಈಗಾಗಲೇ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಸೆಕೆಂಡರಿ ಎವಿಡೆನ್ಸ್ಗಳಾಗಿ ಸಿಕ್ಕಿರುವಂತದ್ದು C D R, C C T V, P M report ಜೊತೆಗೆ ಫೋಟೋಗ್ರಫಿ ಮತ್ತೆ ಎಫ್ ಎಸ್ ಎಲ್ ಇವೆಲ್ಲ ರಿಪೋರ್ಟ್ಗಳು ಕೂಡ ಈಗ ದರ್ಶನ್ ಮತ್ತೆ ಗ್ಯಾಂಗ್ಗೆ ಕಂಟಕವಾಗ್ತಾ ಇದೆ. ನೂರ ತೊಂಬತ್ತಕ್ಕೂ ಹೆಚ್ಚು ಸೆಕೆಂಡರಿ ಎವಿಡೆನ್ಸ್ ಮತ್ತೆ ಸಾಕ್ಷಿಗಳು ಕೂಡ ಈಗಾಗಲೇ ಸಿಕ್ಕಿರುವಂಥದ್ದು. ಹೀಗಾಗಿ ದರ್ಶನ್ ವಿರುದ್ಧ ಸಿಕ್ಕಿರುವಂಥ ಎಲ್ಲ ಸಾಕ್ಷಿಗಳು ಕೂಡ ಮತ್ತಷ್ಟು ಕಾನೂನಿನ ಕುಣಿಕೆಯನ್ನ ಟೈಟ್ ಮಾಡ್ತಾ ಇದ್ದಾವೆ. ದರ್ಶನ್ ಗ್ಯಾಂಗ್ಗೆ ಹಾಗಾದ್ರೆ ಕಂಟಕ ತಂದಿರುವಂಥ ವರದಿಗಳೇನಿದ್ದಾವೆ ಅವೆಲ್ಲವೂ ಕೂಡ ಬೇರೆ ಬೇರೆ ಡಿವಿಷನ್ ಇದ್ದಾವೆ. ಒಂದ್ ಕಡೆ ಭೌತಿಕವಾಗಿರುವಂತಹ ಅಂಶಗಳು ಅಥವಾ ಸಾಕ್ಷಿಗಳು ಸಿಕ್ಕಿದ್ದಾವೆ, ತಾಂತ್ರಿಕವಾಗಿರುವಂತಹ ಸಾಕ್ಷಿಗಳು ಸಿಕ್ಕಿದ್ದಾವೆ, ರಿಪೋರ್ಟ್ಗಳಿದ್ದಾವೆ. ಅವೆಲ್ಲ ವರದಿಗಳನ್ನ ನೋಡಿದಾಗ ಪ್ರೀ ಪ್ಲಾನ್ಡ್ ಆಗಿ ಇವರು ಮರ್ಡರ್ ಮಾಡಿದ್ರು ಅನ್ನೋದು ಕೂಡ ಈಗ ಕನ್ಫರ್ಮ್ ಆಗ್ಬಿಟ್ಟಿದೆ. ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಆಗಿತ್ತು, ಆಕಸ್ಮಿಕವಾಗಂತೂ ಆಗಿದ್ದಲ್ಲ ಅಂತ ಸಾಕ್ಷಿಗಳ ವರದಿಗಳ ಪ್ರಕಾರ ನೋಡೋದಾದ್ರೆ ರೇಣುಕಾ ಸ್ವಾಮಿ ಹತ್ಯೆ ಆಕಸ್ಮಿಕವಾಗಿಲ್ಲ. ಅಂದ್ರೆ ಹೊಡಿತಾ ಇರುವಾಗೆಲ್ಲೋ ಮಿಸ್ ಆಗಿ ಸತ್ತೋದ್ರು ಅಂತಲ್ಲ, ಸಾಯುವವರೆಗೂ ಕೂಡ ಹೊಡೆದಿದ್ದಾರೆ. ಎಲ್ಲ ಆರೋಪಿಗಳು ಸಮಾನ ಉದ್ದೇಶ ಇಟ್ಕೊಂಡು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡ್ಲೇಬೇಕು ಅಂತ ಕೊಲೆ ಮಾಡಿರೋದು ಅನ್ನೋದು ಮೇಲ್ನೋಟಕ್ಕೆ ಈಗ ಸ್ಪಷ್ಟವಾಗಿದೆ. ಹೀಗಾಗಿ ನಟ ದರ್ಶನ್ ಆರೋಪಿ ಸಂಖ್ಯೆ ಮಾತ್ರ ಅಲ್ಲ, ಅಂದ್ರೆ ನಟ ದರ್ಶನ್ ಆರೋಪಿ ಈಗ ಎ ಟೂ ಆರೋಪಿ ಇರ್ಬೋದು, ಎ ಒನ್ ಆಗಿ ಪವಿತ್ರ ಇರುವಂತದ್ದು. ಆದ್ರೆ ಎ ಒನ್ ಆಗಿ ದರ್ಶನ್ ಅವರನ್ನ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು, ಪವಿತ್ರರನ್ನ ಎ ಟೂ ಆಗಿ ಮಾಡ್ಬೇಕು ಅನ್ನುವಂತ ಚರ್ಚೆ ಕೂಡ ಸದ್ಯಕ್ಕಿದೆ. ಅದಕ್ಕೆ ತಕ್ಕಂತೆ ಸಾಕ್ಷಿಗಳು ಸಿಕ್ಕಿದ್ದೇ ಆದಲ್ಲಿ ಕೇವಲ ನಟ ದರ್ಶನ್ ಆರೋಪಿಯನ್ನ ಎ ಟೂ ಇಂದ ಎ ಒನ್ಗೆ ಮಾಡೋದು ಮಾತ್ರ ಅಲ್ಲ, ಉಳಿದಂತ ಆರೋಪಿಗಳು ಹದಿನೇಳು ಆರೋಪಿಗಳೇನಿದ್ದಾರೆ ಅವರ ಸಂಖ್ಯೆಯಲ್ಲೂ ಕೂಡ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಅವರು ಎಸಗಿರುವಂತಹ ಅಪರಾಧವನ್ನ ಅಥವಾ ಅವ್ರು ಮಾಡಿರುವಂತ ಸಂಚು ಇದೆಲ್ಲವನ್ನು ಕೂಡ ಆಧಾರವಾಗಿಟ್ಕೊಂಡು ಬದಲಾವಣೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳ ಸಂಖ್ಯೆಯನ್ನು ಕೂಡ ಬದಲಾವಣೆ ಮಾಡಿದ್ರು ಮಾಡ್ಬೋದು. ಎ ಒನ್ ಇಂದ ಎ ಸೆವೆಂಟೀನ್ ವರೆಗೂ ಆರೋಪಿಗಳಿದ್ದಾರೆ. ಹಾಗಾಗಿ ಯಾರ್ಯಾರು ಯಾವ್ಯಾವ ಸಂಖ್ಯೆಗೆ ಬರ್ತಾರೆ ಅನ್ನೋದನ್ನು ನೋಡ್ಬೇಕಿದೆ. ಈಗಾಗಲೇ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಯಿಂದ ಕೂಡ ನ್ಯಾಯಾಧೀಶರ ಮುಂದೆ ಪಡ್ಕೊಳ್ಳುವಂತ ಹೇಳಿಕೆ ಒನ್ ಸಿಕ್ಸ್ಟಿ ಫೋರ್ ಏನಿದೆ ಆ ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಎಂಬತ್ತಕ್ಕೂ ಹೆಚ್ಚು ಮಂದಿಯಿಂದ ತನಿಖಾಧಿಕಾರಿ ಮುಂದೆ ಕೂಡ ಸಾಕ್ಷ್ಯವನ್ನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಇವೆಲ್ಲ ಸಾಕ್ಷ್ಯಗಳು ಕೂಡ ದರ್ಶನ್ ಮತ್ತೆ ಗ್ಯಾಂಗ್ಗೆ ಕಂಟಕವಾಗಿ ಪರಿಣಮಿಸ್ತಾ ಇದ್ದಾವೆ.